ಹಾರಾಡ್ಲಿ.
ಮಾತನಾಡಿದ್ದಾರೆ, ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ, ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಒಂದಷ್ಟು ಸಲಹೆಗಳನ್ನು ನೀಡಿದ್ದಾರೆ. Health ತುರ್ತು ಪರಿಸ್ಥಿತಿ ಅಂತ ಇದನ್ನ ಡಿಕ್ಲೇರ್ ಮಾಡಬೇಕು, ಇದೊಂದು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಿ ಸರ್ಕಾರಕ್ಕೆ ಪ್ರತಿಪಕ್ಷ ನಾಯಕ Siddaramaiah ಸಲಹೆ ಕೊಟ್ಟಿದ್ದಾರೆ. ಈ ತರದ ಪರಿಸ್ಥಿತಿ ಇದ್ದಂತಹ ಸಂದರ್ಭದಲ್ಲಿ ಸರ್ಕಾರ ಇದನ್ನ ಇನಿಷಿಯೇಟಿವ್ ಆಗಿ ತೆಗೆದುಕೊಳ್ಳಬೇಕಾಗತ್ತೆ. Health ಎಮರ್ಜೆನ್ಸಿ ಅಂತ ಹೇಳಿ ಡಿಕ್ಲೇರ್ ಮಾಡಬೇಕಾಗತ್ತೆ, ಇದೊಂದು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪ್ರತಿಪಕ್ಷ ನಾಯಕ Siddaramaiah ಅವರು ಸಲಹೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಒಂದು ರೀತಿಯಲ್ಲಿ ಯಾವುದೂ ಕೂಡ ಗಮನ ವಹಿಸ್ತಾ ಇಲ್ಲ, ಯಾರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಲೆ ಕೆಡಿಸಿಕೊಂಡ ಹಾಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ Siddaramaiah ಅವರು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಯಾವ ರೀತಿಯಾಗಿ ಸರ್ಕಾರ ಇದನ್ನ ಹ್ಯಾಂಡಲ್ ಮಾಡ್ತಾ ಇದೆ ಅಂತ ನಿಜವಾಗ್ಲೂ ನೋಡಿದ್ರೆ ಗೊತ್ತಾಗುತ್ತೆ. ಶಿಕ್ಷಣ ಸಚಿವರ ಆಪ್ತರಲ್ಲಿ ಸಾವನ್ನಪ್ಪಿದ್ದಾರೆ, ಅವರಿಗೂ ಕೂಡ ಆಕ್ಸಿಜನ್ ಸಿಗದೆ, ವೆಂಟಿಲೇಟರ್ ಸಿಗದೆ ಅವರು ಸಾವನ್ನಪ್ಪಿದ್ದಾರೆ. ಹಾಗಾದ್ರೆ ಯಾವ ರೀತಿಯಾಗಿದೆ ರಾಜ್ಯದ ಸ್ಥಿತಿಗತಿ ಅಂತ ಹೇಳಿ ಇದಕ್ಕೆ ಒಂದು ಉದಾಹರಣೆ ಸಾಕು ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಈಗ ಇಮಿಡಿಯೇಟ್ ಆಗಿ ಸರ್ಕಾರ ಮಾಡಬೇಕಾಗಿರೋದು Health ಎಮರ್ಜೆನ್ಸಿ ಅನ್ನೋದನ್ನ ಘೋಷಣೆ ಮಾಡಬೇಕು, ಇದೊಂದು ರಾಷ್ಟ್ರೀಯ ವಿಪತ್ತು ಅಂತ ಹೇಳಿ ಘೋಷಣೆ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ ಸಲಹೆಯನ್ನ ಕೊಟ್ಟಿದ್ದಾರೆ ವಿಪಕ್ಷ ನಾಯಕರಾಗಿರುವ Siddaramaiah ಅವರು. ಸರ್ಕಾರ ಯಾವ ರೀತಿಯಾಗಿ ಇದನ್ನ ನಿರ್ವಹಣೆ ಮಾಡ್ತಾ ಇದೆ ಅನ್ನೋದಕ್ಕೆ ಈಗಾಗಲೇ ನಡೀತಾ ಇರುವಂತಹ ಸರ್ಕಾರದ ಒಂದಷ್ಟು ವಿಚಾರಗಳನ್ನ ಕೂಡ ಹೇಳಿದ್ದಾರೆ. ಬೆಡ್ ವ್ಯವಸ್ಥೆ ಇಲ್ಲ, ವೆಂಟಿಲೇಟರ್ ವ್ಯವಸ್ಥೆ ಇಲ್ಲ, ಆಕ್ಸಿಜನ್ ಸಿಗ್ತಾ ಇಲ್ಲ, ರೆಮ್ಡೆಸಿವಿರ್ ಸಿಗ್ತಾ ಇಲ್ಲ. ಹಾಗಾದ್ರೆ ಸರ್ಕಾರ ಯಾವ ರೀತಿಯಾಗಿ ಕಂಟ್ರೋಲ್ಗೆ ತೆಗೆದುಕೊಳ್ತಾ ಇದೆ? ಈ ರೀತಿಯಾಗಿ ಕೊರೋನಾವನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಇದೆಯಾ ಅನ್ನುವ ಪ್ರಶ್ನೆ ಹಾಕಿದ್ದಾರೆ. ನೈಟ್ ಕರ್ಫ್ಯೂನಿಂದ ಯಾವುದೇ ರೀತಿಯಾದಂತಹ ಉಪಯೋಗ ಇಲ್ಲ. ಅದರ ಜೊತೆಗೆ 144 ಸೆಕ್ಷನ್ ಅನ್ನ ಜಾರಿಗೊಳಿಸಿ ಇದನ್ನ ರಾಷ್ಟ್ರೀಯ ವಿಪತ್ತು ಅಂತ ನೀವು ಘೋಷಣೆ ಮಾಡಿ, Health ಎಮರ್ಜೆನ್ಸಿ ಅಂತ ಹೇಳಿ ಘೋಷಣೆ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ ಸಲಹೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಎಲ್ಲರೂ ಕೂಡ ಸಚಿವರಾದಿಯಾಗಿ ಕೆಲಸ ಮಾಡಬೇಕಾಗತ್ತೆ, ಜಿಲ್ಲಾ ಉಸ್ತುವಾರಿಗಳು ಕೆಲಸ ಮಾಡಬೇಕಾಗತ್ತೆ, ಮೀಟಿಂಗ್ ಗಳನ್ನ ಮಾಡಬೇಕಾಗತ್ತೆ, ಆಗ ಅಧಿಕಾರಿಗಳಿಗೆ ಸಲಹೆ ಸೂಚನೆಗಳನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಯಾವೊಂದು ಸಭೆಯೂ ನಡೀತಾ ಇಲ್ಲ, ಸರ್ಕಾರದ ನಡುವೆನೆ ಸಮನ್ವಯತೆ ಇಲ್ಲ. ಆರೋಗ್ಯ ಸಚಿವರು ಮತ್ತು ಸಿಎಂ ಒಂದೊಂದು ದಾರಿ ಅನ್ನೋ ರೀತಿಯಾಗಿದ್ದಾರೆ. ಒಬ್ರು ಒಂದು ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ಹೇಳ್ತಾರೆ. ಒಂದ್ಸಲ ಮಾರ್ಗಸೂಚಿ ಬರುತ್ತೆ, ಇನ್ನೊಂದ್ಸಲ ಮಾರ್ಗಸೂಚಿ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಕೋಆರ್ಡಿನೇಷನ್ ಇಲ್ಲ ಸರ್ಕಾರದ ನಡುವೆ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ರಾಜ್ಯಪಾಲರ ಇವತ್ತಿನ ಮೀಟಿಂಗ್ಗೆ ಸಂಬಂಧಪಟ್ಟ ಹಾಗೆ ಕೂಡ ಇದು ಸಂವಿಧಾನ ಬಾಹಿರ ಅನ್ನುವ ವಿಚಾರವನ್ನ ಹೇಳಿದ್ದಾರೆ. ಇವತ್ತು ನೇರವಾಗಿ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ರಾಜ್ಯಪಾಲರ ಮುಂದೆನೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಇದು ಅವಕಾಶವನ್ನ ಮಾಡಿಕೊಟ್ಟ ಹಾಗೆ ಆಗತ್ತೆ ಅಂತ ಹೇಳಿ ಸಿಎಂ ಬಿಎಸ್ವೈ ವಿರುದ್ಧ ಕೂಡ ಸಿದ್ದು ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. ಯಾಕೆ ಈ ತರ ಆಗ್ತಾ ಇದೆ ಸರ್ಕಾರದಲ್ಲಿ, ಯಾವ ರೀತಿಯ ವ್ಯವಸ್ಥೆಯೂ ಕೂಡ ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ, ಯಾರು ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ, ಇಷ್ಟರ ಮಟ್ಟಿಗೆ ಕ್ಲಿಷ್ಟಕರ ಆಗಿದೆ ಈ ಸಿಚುವೇಶನ್, ಆದ್ರೂ ಕೂಡ ಒಂದೇ ಒಂದು ಮೀಟಿಂಗ್ ಅನ್ನ ಮಾಡ್ತಾ ಇಲ್ಲ ಜಿಲ್ಲಾ ಉಸ್ತುವಾರಿಗಳು ಅನ್ನುವ ವಿಚಾರವನ್ನ ಹೇಳಿದ್ದಾರೆ. ಎಲ್ಲಾ ಉಸ್ತುವಾರಿಗಳು ಜಿಲ್ಲಾ ಕೇಂದ್ರಗಳಲ್ಲೇ ಇರಬೇಕು ಅನ್ನೋದನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ ವಿಪಕ್ಷ ನಾಯಕರಾಗಿರುವ siddaramaiah ಅವರು. ಕಠಿಣ ನಿರ್ಬಂಧವನ್ನ ಈಗ ಜಾರಿಗೆ ತರಬೇಕು. ತಜ್ಞರು ಆವತ್ತಿನಿಂದಲೂ ಕೂಡ ಅನೇಕ ವಿಚಾರಗಳನ್ನ ಹೇಳಿದ್ರು, ಅನೇಕ ಅಭಿಪ್ರಾಯಗಳನ್ನ ಹೇಳಿದ್ರು, ಆದ್ರೆ ಯಾವುದು ಕೂಡ ಕಟ್ಟುನಿಟ್ಟಾಗಿ ಜಾರಿಗೆ ತರಲಿಲ್ಲ. ಆರೋಗ್ಯ ಸಚಿವರು ಒಂದು ಹೇಳಿದ್ರೆ ಸಿಎಂ ಇನ್ನೊಂದೇ ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಸೊ ಎಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡಬೇಕಾಗತ್ತೆ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಜೊತೆಗೆ ಈಗಾಗ್ಲೇ ಇಂತಹ ಸಿಚುವೇಶನ್ ನಲ್ಲಿ ಎಲ್ಲಾ ಉಸ್ತುವಾರಿಗಳು ಕೂಡ ಆಯಾಯ ಜಿಲ್ಲೆಗಳಲ್ಲೇ ಇರ್ಬೇಕಾಗತ್ತೆ. ಅವರು ಎಲ್ಲಾ ರೀತಿಯ ಮೀಟಿಂಗ್ ಗಳನ್ನ ಮಾಡಬೇಕು, ಏನೇನ್ ಆಗ್ತಾ ಇದೆ ಅನ್ನೋದನ್ನ ಪರಿಶೀಲನೆ ಮಾಡಬೇಕು. ಬಟ್ ಇಲ್ಲಿವರೆಗೂ ಕೂಡ ಅಂತಹ ಸಿಚುವೇಶನ್ ಕಂಡು ಬರ್ತಾ ಇಲ್ಲ, ಮೀಟಿಂಗ್ ಗಳನ್ನ ಮಾಡ್ತಾ ಇಲ್ಲ, ಜಿಲ್ಲಾ ಉಸ್ತುವಾರಿಗಳು ನೋಡ್ಕೊಳ್ತಾ ಇಲ್ಲ, ಸಮಸ್ಯೆಗಳನ್ನ ತಿಳ್ಕೊಳ್ತಾ ಇಲ್ಲ. ಸಾಮಾನ್ಯ ಜನರಿಗೆ, ಮಧ್ಯಮ ವರ್ಗದವರಿಗೆ, ಬಡ ವರ್ಗದವರು ನಿಜವಾಗ್ಲೂ ಕೂಡ ಇದರಿಂದ ತತ್ತರಿಸಿ ಹೋಗಿದ್ದಾರೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಸರ್ಕಾರ ಇದನ್ನ ಕಂಟ್ರೋಲ್ ಮಾಡೋದ್ರಲ್ಲಿ, ಇದನ್ನ ಹತೋಟಿಗೆ ತರೋದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿ ಹೋಗಿದೆ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಇನ್ನು ರೈತರಿಗೆ ಆಗಿರ್ಬೋದು, ಕಾರ್ಮಿಕರಿಗೆ ಆಗಿರ್ಬೋದು, ಯಾವ ರೀತಿಯಾಗಿ ಸರ್ಕಾರ ಈಗ ಈ ಸಂದರ್ಭದಲ್ಲಿ ಪರಿಹಾರವನ್ನ ಘೋಷಣೆ ಮಾಡಬೇಕು, ಈ ಸಂದರ್ಭದಲ್ಲಿ ಅವರಿಗೆ ನೆರವನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಸಲಹೆಯನ್ನ ನೀಡಿದ್ದಾರೆ.
ನೀವೇನು ಕೊಟ್ಟಿರುವಂತ ಪಟ್ಟಿ ಏನಿದೆ, ಏನ್ ಲೆಕ್ಕ ಏನಿದೆ, ಇದರಲ್ಲಿ ನಮಗೆ ಸಂಬಂಧ ಇಲ್ಲ. ನಿಮ್ಗೆ ಅನೇಕ ಇನ್ನ ಸಜೆಷನ್ಸ್ ಕೊಡೋವಿದೆ. ಇನ್ನು ನಮ್ಮ ನಾಯಕರುಗಳು ಕೆಲವು ಸಜೆಷನ್ಸ್ ನ ಕೊಡ್ತಾರೆ. ನಾವು ಇದಕ್ಕೆ ಸಹಕಾರ ಮಾನವೀಯತೆ ದೃಷ್ಟಿಯಿಂದ ರಾಜಕಾರಣದಲ್ಲಿ ಬೇಕಾದಷ್ಟು ಭಿನ್ನಾಭಿಪ್ರಾಯ ಇದೆ. ನೀವು ಇದನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಆದ್ರೂ ಕೂಡ ನಿಮಗೆ ಸಹಕಾರ ಕೊಡ್ಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜಾಸ್ತಿ ವ್ಯಾಕ್ಸಿನ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ, ಜಾಸ್ತಿ ಮಾತ್ರೆಗಳನ್ನ ಔಷಧಿಗಳನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಬೇರೆಯವ್ರಿಗೂ ಅವಕಾಶ ಮಾಡಿಕೊಡಿ. ಬರೀ ಒಂದಿಬ್ರಿಗೆ ಅಲ್ಲ, ಎಕ್ಸಾಮಿನೇಷನ್ಸ್ ಮತ್ತೊಂದು ಕಂಡಕ್ಟ್ ಮಾಡುವಾಗ ಬೇರೆ ಸಂದರ್ಭಕ್ಕೆ ಪರಿಸ್ಥಿತಿ ನೋಟ್ ಮಾಡಿ ಬೇರೆ ವಿಚಾರದಲ್ಲಿ ಇನ್ನೇನಾದ್ರು ಸಲಹೆಗಳಿದ್ರೆ ನಿನ್ನೆ ಎಲ್ಲ ನಮ್ಮ ಶಾಸಕರು ಅನೇಕ ಅಭಿಪ್ರಾಯಗಳನ್ನ ಕೊಟ್ಟಿದ್ದಾರೆ, ಮುಂದಕ್ಕೂ ಕೂಡ ನಮ್ಮ ನಾಯಕರು ಕೊಟ್ಟಿದ್ದಾರೆ. ಇನ್ನು ಏನೇ ಬೇಕು ಅಂದ್ರೂ ನಿಮ್ಗೆ ಈ ಒಂದು ವಿಚಾರದಲ್ಲಿ ಸಹಕಾರ ಕೊಡ್ಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಇದಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಆರೋಗ್ಯ ಸರಿ ಇಲ್ಲದೆ ಹೋದ್ರು ಕೂಡ ಇದನ್ನ ಗವರ್ನರ್ ಅವರು ಜವಾಬ್ದಾರಿ ತೆಗೆದುಕೊಂಡು ಈ ಮೀಟಿಂಗ್ ಕರೆದಕ್ಕೆ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಗವರ್ನರ್ ಅವರು ವಿಶೇಷವಾಗಿ ನನಗೆ ರಾಜಕೀಯವಾಗಿ.
ಮೊದಲನೆಯ ಬಾರಿಗೆ ಯಾವೊಂದು ಕೊರೋನಾದ ಅನಾಹುತಗಳು ಪ್ರಾರಂಭ ಆಯಿತು ಕಳೆದ ವರ್ಷ, ಆಗ ಪ್ರಾರಂಭಿಕ ಹಂತದಲ್ಲಿ lockdown ನ ಕೇಂದ್ರ ಸರ್ಕಾರವೇ ಘೋಷಣೆ ಮಾಡಿದಂಥದ್ದೇನಿದೆ, ಬಹುಶಃ lockdown ಘೋಷಣೆಯ ಹಿನ್ನೆಲೆಯಲ್ಲಿ ಸ್ವಲ್ಪ ತರಾಬದಿಗೆ ಬಂತು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಟೆಕ್ನಿಕಲಿ ಅದರ ಬಗ್ಗೆ ತಿಳಿದಿರ್ತಕ್ಕಂಥವ್ರು ಏನ್ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಆದ್ರೆ ಇವತ್ತು ಏನು ವೇಗವಾಗಿ ಹೋಗ್ತಾ ಇರತಕ್ಕಂಥ ಈಗಿನ ಪರಿಸ್ಥಿತಿ ಏನಿದೆ, ನಾನು ಮಾರ್ಚ್ 15ನೇ ತಾರೀಕಿನಂದೇ ಸರ್ಕಾರ 15ನೇ ತಾರೀಕು ಕಳೆದ ಮಾರ್ಚ್ 15ರಲ್ಲಿ ಸರ್ಕಾರದ ಗಮನ ಸೆಳೆದೆ ತಕ್ಷಣ lockdown ಮಾಡಿ ಅಂತ ಹೇಳಿ ನನ್ನ ಟ್ವೀಟ್ ಅನ್ನು ಬಹುಶಃ ತೆಗೆದು ನೋಡಬಹುದು ನೀವು. ಈಗಲೂ ಸಹ ಹೇಳ್ತೇನೆ, ಆರ್ಥಿಕ ಸಂಕಷ್ಟದಲ್ಲಿದ್ದೇವೆ, ಆರ್ಥಿಕ ಪರಿಸ್ಥಿತಿಯಲ್ಲಿ lockdown ಅನ್ನ ನಾವು ಹೇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದೇನಿದೆ, ಇದು ಇನ್ನೂ ದೊಡ್ಡ ಅನಾಹುತವನ್ನ ನಿಮ್ಮ ಮೇಲೆ ಏರ್ಕೋತಾ ಇದ್ದೀರಿ, ರಾಜ್ಯದ ಜನತೆ ಮೇಲೆ ಏರ್ತಾ ಇದ್ದೀರಿ ಅನ್ನೋದು ನನ್ನ ಅಭಿಪ್ರಾಯ. ಕಾರಣ, ಇವತ್ತು lockdown ಇಂದ ಸ್ವಲ್ಪ ತಳಬದಿಗೆ ತರಲಿಕ್ಕೆ ಸಾಧ್ಯ. ನಿಮ್ಮ ಆರ್ಥಿಕ ಪರಿಸ್ಥಿತಿಗಳು ಏನ್ ಕಳೆದ ವರ್ಷ ಹಲವಾರು ರೀತಿಯ ನೀವು ರೆಮಿಡೀಸ್ ಏನ್ ತಗೊಂಡ್ರಿ, ಸರ್ಕಾರ ಏನ್ ಮುಳುಗೋಗ್ಲಿಲ್ಲ, ರಾಜ್ಯ ಜನ ಏನ್ ಮುಳುಗೋಗ್ಲಿಲ್ಲ. ನಾನು ಈಗಲೂ ಹೇಳ್ತಕ್ಕಂಥದ್ದು, ಮೊದಲು ಆ lockdown ಮಾಡ್ತಕ್ಕಂಥ ತೀರ್ಮಾನವನ್ನು ತಕ್ಷಣ ಕೈಗೊಳ್ತಕ್ಕಂಥದ್ರ ಮುಖಾಂತರ ಈ ಸಾಮಾಜಿಕ ಅಂತರದ ಹಿನ್ನೆಲೆ ಏನಿದೆ, ನಾವಿವತ್ತು ಕಳೆದ 2 ತಿಂಗಳಿಂದ ಎಲೆಕ್ಷನ್ಗಳು ನಡೆಸಿರ್ತಕ್ಕಂಥದ್ದು, ಹಲವಾರು ರೀತಿಯಲ್ಲಿ ಜಾತ್ರೆಗಳನ್ನು ನಡೆಸಿರ್ತಕ್ಕಂಥದ್ದು, ದೇವರ ಹಬ್ಬಗಳನ್ನು ಮಾಡಿರ್ತಕ್ಕಂಥದ್ದು, ಇದರಿಂದ ದೊಡ್ಡ ಮಟ್ಟದಲ್ಲಿ ಈ ಒಂದು ಎಫೆಕ್ಟ್ ಏನಾಗಿದೆ, ಈಗ 20,000ದವರೆಗೆ ಇವತ್ತೇನು ಪ್ರತಿನಿತ್ಯ ಪಾಸಿಟಿವ್ ಬರ್ತಾ ಇರತಕ್ಕಂಥ ಗಮನಿಸ್ತಾ ಇದ್ದೇವೆ. ಇದನ್ನ ಕಂಟ್ರೋಲ್ಗೆ ತರಬೇಕು ಅಂದ್ರೆ ನೀವು ನೈಟ್ ಕರ್ಫ್ಯೂ ಮಾಡೋದ್ರಿಂದ ಸಾಧ್ಯ ಆಗೋದಿಲ್ಲ. ತಕ್ಷಣ ಸರ್ಕಾರಕ್ಕೆ ನನ್ನ ಡಿಮ್ಯಾಂಡು lockdown ಅನ್ನ ತಕ್ಷಣ ಇವತ್ತೇ ನೀವು ಮಾಡ್ತಕ್ಕಂಥದ್ದು ಸೂಕ್ತ. ಆರ್ಥಿಕ ಏನು ನಮ್ಮ ರಾಜ್ಯ ಸರ್ಕಾರ ಅಂತ ದಿವಾಳಿ ಇಲ್ಲ, ರಾಜ್ಯದ ಜನತೆ ಆರ್ಥಿಕವಾಗಿ ಸರ್ಕಾರದ ಶಕ್ತಿಯನ್ನು ತುಂಬತಕ್ಕಂಥದ್ರಲ್ಲಿ ಸದೃಢವಾಗಿದ್ದಾರೆ. ನಾನು ಈಗಲೂ ಸಹ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, lockdown ಜಾರಿಗೆ ತಂದು ಇವತ್ತು ಬೆಂಗಳೂರು ನಗರ ಇರಲಿ, ಮತ್ತೆ 4-5 ನಗರಗಳೇನಿದ್ದಾವೆ, ಕಲಬುರಗಿ ಇರ್ಬೋದು, ಮೈಸೂರು ಇರ್ಬೋದು, ತುಮಕೂರು ಇರ್ಬೋದು, ಬೀದರ್ ಇರ್ಬೋದು, ಹೀಗೆ ದೊಡ್ಡ ಪಟ್ಟಣಗಳಲ್ಲಿ ತಕ್ಷಣ lockdown ತರ್ತಕ್ಕಂಥದ್ದು ಒಂದು ಭಾಗ, ಮತ್ತು ಮಹಾರಾಷ್ಟ್ರದಿಂದ ಗೋವಾದಿಂದ ಬರ್ತಾ ಇರ್ತಕ್ಕಂಥ ಕಾರ್ಮಿಕರ ಸಂಖ್ಯೆಯನ್ನು ಕಡಿತಗೊಳಿಸಬೇಕು, ಇಲ್ಲಿ ಬರ್ಲಿಕ್ಕೆ ಅವಕಾಶ ಕೊಡಬೇಕು.
ಜಾರಿಯಾಗ ರೀತಿಯಲ್ಲಿ ನೋಡ್ಕೋಬೇಕಾಗ್ತದೆ, ನಿಷ್ಠುರವಾಗಿ ಕ್ರಮ ತಗೋಬೇಕಾಗ್ತದೆ. ಇಲ್ಲದೆ ಹೋದರೆ ನಾವು ರಾಜ್ಯದ ಜನರ ಜೀವವನ್ನು ಉಳಿಸ್ತಕ್ಕಂಥದ್ದು ಬಹಳ ಕಷ್ಟ ಆಗ್ತದೆ. ಇದು ನನ್ನ ಸಲಹೆ. ಜೊತೆಗೆ ಮೇ ತಿಂಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತವೆ.
ದಯಮಾಡಿ ನಾನು ಚುನಾವಣೆಗೆ ಎದುರ್ಕೊಂಡು ಈ ಮಾತನ್ನು ಹೇಳ್ತಾ ಇಲ್ಲ, ಅಥವಾ ರಾಜಕೀಯಕ್ಕೋಸ್ಕರ ಈ ಮಾತುಗಳನ್ನು ಹೇಳ್ತಾ ಇಲ್ಲ. ಇವನ್ನ ಮುಂದೂಡಿ ಚುನಾವಣಾ ಆಯೋಗದವ್ರ ಜೊತೆ ಮಾತಾಡಿ ಸರ್ಕಾರ ಸ್ಪಷ್ಟವಾದಂತ ನಿರ್ಧಾರವನ್ನು ತಗೊಂಡು ರಾಜ್ಯ ಚುನಾವಣಾ ಆಯೋಗದವ್ರ ಜೊತೆ ಮಾತಾಡಿ ಈ ಚುನಾವಣೆಗಳನ್ನು ಮುಂದೂಡ್ತಕ್ಕಂಥದ್ದನ್ನ ಮಾಡಲೇಬೇಕು.
Oxygen, medicine, ventilator.
ಆಮೇಲೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬರ್ತಕ್ಕಂಥ ಜನರನ್ನ ಟೆಸ್ಟ್ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಮಹಾರಾಷ್ಟ್ರದವರು ಇರ್ಬೋದು, ಕೇರಳದವರು ಇರ್ಬೋದು, ಆಂಧ್ರದವರು ಇರ್ಬೋದು, ತೆಲಂಗಾಣದವರು ಇರ್ಬೋದು, ತಮಿಳುನಾಡಿನವರು ಇರ್ಬೋದು, ಕೇರಳ, ಈ ರಾಜ್ಯಗಳ ಎಲ್ಲ ಜನರಿಗೂ ಕೂಡ ಟೆಸ್ಟ್ ಮಾಡ್ತಕ್ಕಂಥದ್ದನ್ನು ಕಡ್ಡಾಯ ಮಾಡಬೇಕು. ಇದರಿಂದಲೇನೆ, ಈ ಕಡ್ಡಾಯ ತಪ್ಪಿಸೋದ್ರಿಂದಲೇನೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯದಕ್ಕೆ ಜನ ವಲಸೆ ಹೋಗೋದು.
ಸರ್ವಪಕ್ಷ ಸಭೆಯಲ್ಲಿ ಯಾವ ರೀತಿಯ ತೀರ್ಮಾನವನ್ನ ತೆಗೆದುಕೊಳ್ಳಲಾಗುತ್ತೆ, ಮಾರ್ಗಸೂಚಿ.